ಇರಿ ಇರ್ಲಿ.
ನಾವು Glacier ಮೇಲೆ ಲ್ಯಾಂಡ್ ಆಗಕ್ ಹೋಗ್ತಾ ಇದೀವಿ. ಅದು ಜೆಟ್ಟಲ್ಲಿ ಹೋಗ್ತಾ ಇದೀವಿ. ಸೊ ಫಸ್ಟ್ ಟೈಮ್ ನಂದಿದೆ ಎಕ್ಸ್ಪೀರಿಯನ್ಸ್. Glacier ಮೇಲೆ ಲ್ಯಾಂಡ್ ಆಗೋ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅನ್ನೋದು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ನೋಡೋಣ.
ಗ್ಲೇಷಿಯರ್ಸ್ನ ಬರೀ ದೂರದಿಂದ ನೋಡ್ತಿದ್ವಿ, ಆದ್ರೆ ಫ್ಲೈಟಲ್ಲಿ ಹೋಗಿ ಈ ಗ್ಲೇಷಿಯರ್ಸ್ನ ಹತ್ರದಿಂದ ನೋಡೋ ಎಕ್ಸೈಟ್ಮೆಂಟೇ ಬೇರೆ.
ಜೆಟ್ಟಲ್ಲಿ ಹೋಗ್ತಾ ಇದೀವಿ. ಸೊ ಇದು Glacier ಹತ್ರ, Glacier ಮೇಲೆ ಹೋಗಿ ನಮ್ಮನ್ನ ಲ್ಯಾಂಡ್ ಮಾಡುತ್ತೆ. ಸುಮಾರು 1 ಅವರ್ ಆಗುತ್ತೆ ಹೋಗಿ ಬರೋದಕ್ಕೆ. ಸೊ ಅಲ್ಲಿ 15 ಮಿನಿಟ್ಸ್ ನಮ್ಗೆ ಟೈಮ್ ಕೊಡ್ತಾರೆ. Glacier ಲ್ಯಾಂಡಿಂಗ್ಗೆ ಆಕ್ಚುಲಿ ಸ್ನೋ ಬೂಟ್ಸ್ ಅವಶ್ಯಕತೆ ಕಂಪಲ್ಸರಿ ಏನಿಲ್ಲ, ತಂದಿದ್ರೆ ಹಾಕೋಬಹುದು. ನಾವು ತಂದಿದ್ವಿ, ಹಾಕೊಂಡಿದೀವಿ. ಇಲ್ಲ ಅಂದ್ರೆ ಇಲ್ಲೂ ಕೊಡ್ತಾರೆ ಈ ತರ ಸ್ನೋ ಬೂಟ್ಸ್ಗಳು. ನೀವು ನೋಡ್ತಾ ಇರ್ಬೋದು, ಈ ತರ ಕೊಡ್ತಾರೆ. You can wear it along with your shoes.
Glacier ಲ್ಯಾಂಡಿಂಗ್ಗೆ ನೀವೇನಾದ್ರೂ airtour ಮಾಡಬೇಕಾದ್ರೆ ಸ್ನೋ ಬೂಟ್ಸ್ ಹಾಕೋಬೇಕು ಅಂತ ಕಂಪಲ್ಸರಿ ಏನಿಲ್ಲ. ನಾವು ತಗೊಂಡೋಗಿದ್ರಿಂದ ಅದನ್ನ ಹಾಕೊಂಡು ಹೋಗಿದ್ವಿ. ನೀವು ಸ್ಪೋರ್ಟ್ಸ್ ಶೂಸ್ ಹಾಕೊಂಡ್ ಬಂದ್ರು ಅವರು ಇಲ್ಲಿ ಈ ತರ ಸ್ನೋ ಬೂಟ್ಸ್ಗಳನ್ನ ಕೊಡ್ತಾರೆ. ಇದನ್ನ ನೀವು ಶೂ ಮೇಲೆ ಹಾಕೊಂಡು ಹೋಗ್ಬೋದು. ಈ Glacier landing tour ಸುಮಾರು 2 ಅವರ್ ಆಗುತ್ತೆ ಹೋಗಿ ಬರಕ್ಕೆ. Glacier ಮೇಲೆ ಅಲ್ಲಿ ನಮ್ಮನ್ನ ಕರ್ಕೊಂಡೋಗಿ ಲ್ಯಾಂಡ್ ಮಾಡಿದ ತಕ್ಷಣ ನಮ್ಗೆ 15 ನಿಮಿಷ ಟೈಮ್ ಕೊಡ್ತಾರೆ. ಹಾಗೆ ಈ Glacier landing ಟೂರ್ನ ಮುಂಚೆನೆ ಆನ್ಲೈನ್ ಅಲ್ಲಿ ನಿಮ್ ಸ್ಲಾಟ್ಸ್ ನ ಬುಕ್ ಮಾಡ್ಕೊಂಡಿರ್ಬೇಕು. ಫಸ್ಟ್ ನಾವು ಫ್ಲೈಟ್ ಹತ್ತೋಕ್ಕಿಂತ ಮುಂಚೆ ನಮ್ಗೆ ಎಲ್ಲಾ ತರ ಇನ್ಫಾರ್ಮೇಶನ್ ಹಾಗೆ ಸೇಫ್ಟಿ ಮೆಜರ್ಸ್ ಹೇಳ್ತಾರೆ. ಈ ಫ್ಲೈಟ್ ಹತ್ರ ಹೋದಾಗ ಸಿಕ್ಕಾಪಟ್ಟೆ ಜೋರಾಗಿ ಹೆಲಿಕಾಪ್ಟರ್ ಸೌಂಡ್ ಮಾಡುತ್ತಲ್ಲ, ಹಾಗೆ ಮಾಡ್ತಾ ಇತ್ತು. ಫ್ಲೈಟ್ ಹತ್ತೋಗಿಂತ ಮುಂಚೆ ಎಲ್ಲರಿಗೂ ಹೆಡ್ ಫೋನ್ಸ್ ಕೊಡ್ತಾರೆ. ಹಾಗೆ ಪೈಲಟ್ ಫ್ಲೈಟ್ ನ ಡ್ರೈವ್ ಮಾಡ್ಬೇಕಾದ್ರೆ ಅವ್ರು ಏನೇನ್ ಮಾತಾಡ್ತಾರೆ, ನಮ್ಗೆ ಈ ಡೆನಾಲಿ ಫಾರೆಸ್ಟ್ ಒಳಗಡೆ ಏನೇನ್ ನೋಡ್ಬೋದು, ಯಾವ್ಯಾವ ತರ ಗ್ಲೇಷಿಯರ್ಸ್ ಇಲ್ಲೇನೇನ್ ಕಾಣುತ್ತೆ ಅಂತ ಅವ್ರು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ಫ್ಲೈಟ್ ಅಲ್ಲಿ ಕರ್ಕೊಂಡು ಹೋಗ್ತಿರ್ತಾರೆ. ಅದು ನಮ್ಗೆ ಅವ್ರು ಕೊಟ್ಟಿರೋ ಹೆಡ್ ಫೋನ್ ಅಲ್ಲಿ ಕೇಳಿಸ್ತಾ ಇರುತ್ತೆ. ಚಿಕ್ಕ ಮಕ್ಳೇನಾದ್ರೂ ಇದ್ರೆ ಫ್ಲೈಟ್ ಅಲ್ಲಿ ಕೂತ್ಕೊಳ್ಳೋಕೆ ಕಾರ್ ಸೀಟು ಅವರೇ ಕೊಡ್ತಾರೆ.
This is our airplane we're flying in. Before we climb aboard, I just do we land on the glacier. I'm happy to take photos. Satellite phone. Second, fire extinguishers. No smoking.
Finally ನಾವೆಲ್ಲ ರೆಡಿ ಆಗಿ ಫ್ಲೈಟ್ ಹತ್ತಿದ ತಕ್ಷಣ ಫ್ಲೈಟ್ ಟೇಕ್ ಆಫ್ ಆಯ್ತು. ಗ್ಲೇಷಿಯರ್ಗಳನ್ನ ದೂರದಿಂದ ನೋಡೋಕೆ ಎಷ್ಟು ಸುಂದರವಾಗಿರುತ್ತೆ. ಇನ್ನು Glacier ಮೇಲೆ ಹೋಗಿ ಎಲ್ಲೋ ಆ ಗ್ಲೇಷಿಯರ್ಗಳ ಮಧ್ಯದಲ್ಲಿ ನಮ್ ಫ್ಲೈಟ್ ನ ಲ್ಯಾಂಡ್ ಮಾಡ್ತಾರೆ ಅಂತ ಕೇಳೋದಕ್ಕೆ ಎಷ್ಟು ಥ್ರಿಲ್ಲಿಂಗ್ ಆಗಿದೆ. ಸ್ಟಾರ್ಟಿಂಗ್ ಅಲ್ಲಿ ಫ್ಲೈಟ್ ಟೇಕ್ ಆಫ್ ಆಗಿ ಮೇಲ್ ಹೋದಾಗ ಒಂದ್ ಸ್ವಲ್ಪ ದೂರ ಈ ತರ ಕಂಪ್ಲೀಟ್ ಆಗಿ ಗ್ರೀನರಿ, ದಟ್ಟವಾದ ಕಾಡು ಎಲ್ಲ ಕಾಣ್ತಿತ್ತು. ಹಾಗೆ ಹೋಗ್ತಾ ಹೋಗ್ತಾ ಗ್ಲೇಷಿಯರ್ಗಳು ಕಾಣ್ಸಕ್ ಸ್ಟಾರ್ಟ್ ಆಯ್ತು. ಹಬ್ಬ, ಈ ಗ್ಲೇಷಿಯರ್ಸ್ ಗಳನ್ನ ನೋಡೋಕೆ ನಿಜವಾಗ್ಲೂ ಅದ್ಭುತ ಅಂತ ಹೇಳ್ಬೋದು. ನಾವು ಯಾವ್ದೋ ಬೇರೆ ಲೋಕದಲ್ಲೇ ಬಂದಿದೀವಿ ಅನ್ನೋ ಫೀಲು. ನಿಜವಾಗ್ಲೂ ಕೈಲಾಸದಲ್ಲೇ ಇದೀವೇನಪ್ಪಾ ಅಂತ ಅನಿಸ್ತಾ ಇತ್ತು. ಟಿವಿಗಳಲ್ಲಿ ನಾವ್ ಇದನ್ನೆಲ್ಲ ನೋಡಿರ್ತೀವಿ, ಆದ್ರೆ ಕಣ್ಮುಂದೆ ನೋಡಿದಾಗ ಮೈ ಜುಮ್ ಅನ್ಸ್ತು. ನಮ್ಗೆ ದೂರದಿಂದ ಕಾಣೋ Glacier ಒಳಗಡೆ ಇಷ್ಟೆಲ್ಲ ಇದೆಯಾ ಅಂತ ನೋಡಿ ಆಶ್ಚರ್ಯನೂ ಆಯ್ತು. ಈ ಸುಂದರವಾಗಿರೋ ಗ್ಲೇಷಿಯರ್ಸ್ ನ ಹತ್ರದಿಂದ ನೋಡೋಕೆ ಎರಡ್ ಕಣ್ ಸಾಲ್ದು. ಎರಡ್ ಕಣ್ ಸಾಲ್ದು ಅನ್ನೋ ಮಾತಂತೂ ನಿಜ. ಯಾಕಂದ್ರೆ ಈ ಗ್ಲೇಷಿಯರ್ಗಳನ್ನ ತುಂಬಾ ಹೊತ್ತು ನಾವು ಬರೀ ಕಣ್ಣಲ್ಲಿ ನೋಡಕ್ಕಾಗಲ್ಲ. ಸೂರ್ಯನ ಕಿರಣ ಗ್ಲೇಷಿಯರ್ಸ್ ಮೇಲೆ ಬೀಳೋದ್ರಿಂದ ಲೈಟ್ ತುಂಬಾ ರಿಫ್ಲೆಕ್ಟ್ ಆಗಿರುತ್ತೆ. ಇದರಿಂದ ಕಣ್ ಹಾಳಾಗುತ್ತೆ ಅಂತ ಹೇಳ್ತಾರೆ. ಸೊ ಸಜೆಸ್ಟಬಲ್ ಏನಂದ್ರೆ ಸನ್ ಗ್ಲಾಸಸ್ ಅಥವಾ ಪೋಲರೈಸ್ ಗ್ಲಾಸಸ್ ಹಾಕೊಂಡು ಇದ್ ನೋಡಿದ್ರೆ ಒಳ್ಳೇದು. ಹೋಗ್ತಾ ಹೋಗ್ತಾ ಈ ಗ್ಲೇಷಿಯರ್ಸ್ ಗಳಂತೂ ನೋಡೋದಕ್ಕೆ ಇನ್ನೂ ಅತ್ಯದ್ಭುತವಾಗಿ ಕಾಣಿಸ್ತಾ ಇತ್ತು.
ಕೆಲವೊಂದು ಮೂವೀಸ್ಗಳಲ್ಲಿ ನಾವು ಈ ತರದ್ ನೋಡಿರ್ತೀವಿ, ಆದ್ರೆ ಹತ್ರದಿಂದ ನೋಡಿದಾಗ ಮೈ ಜುಮ್ ಅನ್ಸೋದಂತೂ ನಿಜ. ಈ glacier landing tour ಅಂತೂ ಒಂದು ಅದ್ಭುತವಾಗಿರೋ ಎಕ್ಸ್ಪೀರಿಯನ್ಸು. ಅಲಾಸ್ಕಾಗ್ ಹೋದ್ರೆ ಈ glacier landing tour ಅಂತೂ ಮಿಸ್ ಮಾಡಬೇಡಿ. ಅದೃಷ್ಟ ಇದ್ರೆ ಇಲ್ಲಿ ಕೆಲವೊಂದ್ ಕಡೆ ನಮ್ಗೆ ಪೋಲಾರ್ ಬೇರ್ಗಳು ಕಾಣಿಸುತ್ತೆ ಅಂತ ಹೇಳ್ತಾರೆ, ಆದ್ರೆ ನಮ್ ಕಣ್ಗೆ ಯಾವ್ದು ಬೀಳ್ಲಿಲ್ಲ. ಈ glacier landing tour start ಆಗೋದು ತಲ್ಕೀಟ್ನ ಅನ್ನೋ ಜಾಗದಿಂದ. ಇಲ್ಲಿಂದ ಅವರು ನಮ್ನ ಡೆನಾಲಿ ಫಾರೆಸ್ಟ್ ಕಡೆ ಕರ್ಕೊಂಡು ಹೋಗ್ತಾರೆ. ಹತ್ರದಿಂದ ಈ ಗ್ಲೇಷಿಯರ್ಸ್ಗಳನ್ನ ನೋಡೋಕೆ ಎಷ್ಟು ಅದ್ಭುತವಾಗಿದೆ ನೋಡಿ. ಈ ಅದ್ಭುತವಾಗಿರೋ ಗ್ಲೇಷಿಯರ್ನ ನೋಡ್ತಾ ನೋಡ್ತಾನೆ ಫೈನಲಿ ಬಂದು ನಾವು ಗ್ಲೇಷಿಯರ್ ಮೇಲೆ ಲ್ಯಾಂಡ್ ಆಗೇ ಬಿಟ್ವಿ.
Come on. Good job.
Glacier ಮೇಲೆ ಲ್ಯಾಂಡ್ ಆಗಿದೀವಿ. ನಿಜವಾಗ್ಲೂ ಇದು ಸಖತ್ ಅದ್ಭುತವಾಗಿತ್ತು. ಒಂಥರ ಸ್ವರ್ಗಕ್ಕೆ ಬಂದಿದೀವೇನೋ ಅನ್ನೋ ಫೀಲು. ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್ ಅಂತೂ. ಜೆಟ್ಟಲ್ಲಿ ಕರ್ಕೊಂಡ್ ಬಂದ್ರು. ನಾವ್ ಬರೀ ದೂರದಿಂದ ಆ ಹಿಮ ಪರ್ವತಗಳನ್ನ ನೋಡಿದ್ವಿ, ಬಟ್ ಹಿಮ ಪರ್ವತದ ಹೆಂಗಿದೆ ಹತ್ರದಿಂದ ಅಂತ ನೋಡೋ ಫೀಲ್ ಸಿಕ್ತು ನಮ್ಗೆ. ತುಂಬಾ ಚೆನ್ನಾಗಿದೆ ನೋಡಿ, ಈ ತರ ಇರುತ್ತೆ ಎಲ್ಲಾ ಕಡೆ. ಹೆಂಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ ಈ ಗ್ಲೇಷಿಯರ್ಸ್ಗಳು.
ಈ ತರ ಸುಮಾರು ಫ್ಲೈಟ್ಗಳು ಇಲ್ಲಿ ತಂದು ನಿಲ್ಸಿರ್ತಾರೆ. ಇವರೆಲ್ಲ ಟೂರ್ಗೆ ಬಂದಿರೋದು. ಈ ಗ್ಲೇಷಿಯರ್ ಮೇಲೆ ನಮ್ಗೆ ಬರೀ 15 ನಿಮಿಷ ಕೊಡ್ತಾರೆ. ಆ 15 ನಿಮಿಷದಲ್ಲಿ ನಾವು ಫೋಟೋ ತಕ್ಕೋಬೇಕಾ ಇಲ್ಲ ರೀಲ್ಸ್ ಮಾಡ್ಬೇಕಾ, ಏನ್ ಬೇಕಾದ್ರೂ ಮಾಡ್ಕೋಬಹುದು. ಬರೀ ಅವ್ರು ಕೊಡೋ 15 ನಿಮಿಷದಲ್ಲಿ ಕ್ವಿಕ್ ಆಗಿ ಇಲ್ಲಿ ನಾವು ಎಂಜಾಯ್ ಮಾಡ್ಕೊಂಡು ಹೊರಡ್ಬೇಕು. ಈ ಗ್ಲೇಷಿಯರ್ ಮೇಲೆ ಹೋಗಿ ಲ್ಯಾಂಡ್ ಆದಾಗ ನನ್ಗೊಂದು ಆಸೆ ಇತ್ತು, ನಮ್ ಕರ್ನಾಟಕದ ಬಾವುಟನ ತಗೊಂಡೋಗಿ ಈ ಗ್ಲೇಷಿಯರ್ ಮೇಲೆ ಹಾರಿಸ್ಬೇಕು ಅಂತ. ಫೈನಲಿ ಆ ಆಸೆ ನೆರವೇರ್ತು. glacierlanding ಮೇಲೆ ನಮ್ ಕರ್ನಾಟಕದ ಬಾವುಟನ ಹಾರಿಸೇ ಬಿಟ್ಟೆ.
ನಮ್ಮ ಕರ್ನಾಟಕದ ಬಾವುಟ, ಕರ್ನಾಟಕ!
ಇಲ್ಲಿ ಓ.
ನಮ್ಮ ಕರ್ನಾಟಕದ ಬಾವುಟನ ಹಾರಿಸ್ತಾ ಇದೀವಿ. ನಮ್ಗಂತೂ ನಿಜವಾಗ್ಲೂ ತುಂಬಾ ಹೆಮ್ಮೆ ಆಗ್ತಿದೆ. ಕರ್ನಾಟಕದ ಬಾವುಟ.
ನಾವು glacierlanding ಹೋಗಿದ್ದ ದಿನಾನೇ ನನ್ನ ಹುಟ್ಟಹಬ್ಬ ಇದ್ದಿದ್ರಿಂದ ಸರ್ಪ್ರೈಸ್ ಆಗಿ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಕೇಕ್ ಕಟ್ ಮಾಡಿಸಿದ್ರು. ಇದು ನನಗೆ ಅನ್ಫರ್ಗೆಟಬಲ್ ಮೊಮೆಂಟ್ ಅಂತ ಹೇಳ್ಬೋದು.
Let's go. He's waiting.
ಅಲ್ಲಿ ಕಾರಲ್ಲಿ ತಿನ್ನೋಣ, ಆಯ್ತು.
Yeah.
Photo.
ಅವ್ರು ಕೊಟ್ಟಿದ್ದ ಟೈಮ್ 15 ನಿಮಿಷದಲ್ಲಿ ನಮ್ಮ ಕರ್ನಾಟಕದ ಫ್ಲ್ಯಾಗು ಹಾರಿಸಿದ್ದಾಯ್ತು, ಜೊತೆಗೆ ನನ್ನ ಬರ್ತ್ಡೇ ಕೇಕ್ ಕಟ್ ಮಾಡಿದ್ದು ಆಯ್ತು. ಇಷ್ಟೆಲ್ಲ ಆದ್ಮೇಲೆ 15 ನಿಮಿಷದ ಟೈಮ್ ಮುಗೀತು. ಸೊ ನಾವೆಲ್ಲ ವಾಪಸ್ ಹೊರಟ್ವಿ. ನಾನು ಈ glacierlanding ಟೂರ್ನ ಲೈಫ್ ಲಾಂಗ್ ಚೆರಿಶ್ ಮಾಡಕ್ ಇಷ್ಟಪಡ್ತೀನಿ. ಹಾಗೆ ನನಗೆ ಇದು one of the most unforgettable moment.